ಓಕೆ ಎಸ್ ವೀಕ್ಷಕರೇ, ಬೃಹತ್ ಬೆಂಗಳೂರು ಇನ್ನು ಮೇಲೆ ಬೃಹತ್ ಬೆಂಗಳೂರಲ್ಲ, ಗ್ರೇಟರ್ ಬೆಂಗಳೂರು. ಹೌದು. ಸೊ ಗ್ರೇಟರ್ ಬೆಂಗಳೂರಿಗೆ ಏನು ಅಡೆತಡೆಗಳಿದೆ? ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದು ಇಲ್ಲೇ ಬಂದಂಥ ವ್ಯಕ್ತಿಗಳನ್ನ ಕೇಳಿದ್ರೆ ಅವ್ರು ಏನು ಹೇಳಬೇಕು? ಬೃಹತ್ ಬೆಂಗಳೂರು ಕೂಡ ನಾನು ಕಂಡಿದ್ದಾರೆ, ಗ್ರೇಟರ್ ಬೆಂಗಳೂರು ಕೂಡ ಕಾಣೋದಕ್ಕೆ ಹೊರಟಿದ್ದಾರೆ. ಒಬ್ಬರು ಪತ್ರಕರ್ತರು ಕೂಡ ಹೌದು, ಸಂಪಾದಕರು ಕೂಡ ಹೌದು, ಇಲ್ಲಿರೋ ಸಮಸ್ಯೆಗಳನ್ನು ತುಂಬ ಹತ್ತಿರದಿಂದ ಪ್ರತಿ ಕ್ಷಣನೂ ಕೂಡ ನೋಡ್ತಾ ಇರೋರು ಕೂಡ ಹೌದು. ಸೊ ಒಬ್ಬ ಮಾಧ್ಯಮದವನ್ನ ನಾವು ಮಾತಾಡ್ಸಿದ್ರೆ ಹೇಗಿರುತ್ತೆ? ಗ್ರೇಟರ್ ಬೆಂಗಳೂರು ಆಗ್ತಾ ಇದೆ, ಏನು ಅನ್ಸುತ್ತೆ ಸರ್ ನಿಮ್ಮ ಅನಿಸಿಕೆ? ಹೇಳಿ ಸರ್.
ಸರ್ ನಮಸ್ತೆ, ನನ್ನ ಹೆಸರು ನಾಗರಾಜ್ ಅಂದ್ಬಿಟ್ಟು, ಜೈನ ಸಮಾಜ ಪತ್ರಿಕೆಯ ಸಂಪಾದಕರು, ಸಮಾಜ ಸೇವಕರು ಮತ್ತು ಸ್ಥಳೀಯವಾಗಿ.
ಗ್ರೇಟರ್ ಬೆಂಗಳೂರು
ಸರ್, ಗ್ರೇಟರ್ ಬೆಂಗಳೂರು ಅನ್ನೋದು ಮಾಡೋ ಬದಲು ಇವಾಗಿರೋ ಬೆಂಗಳೂರನ್ನ ಉಳಿಸ್ಕೊಂಡು ಹೋದ್ರೆ ಸಾಕು ಅಂತ ನನ್ನ ಅನಿಸಿಕೆ.
ಹೇಗೆ ಸರ್, ಹೇಗೆ?
ಯಾಕಂದರೆ ಈಗ ಮಳೆ ಬಿದ್ದರೆ ಮರಗಳು ಬೀಳ್ತವೆ, ರಸ್ತೆಗಳ ಹಾಳಾಗೋಯ್ತಾ ಇದೆ, ಮನೆಗಳಿಗೆ ನೀರು ನುಗ್ತವೆ. ಪ್ಲಸ್ ಆಮೇಲೆ ಮನೆಗೆ ಇವಾಗ ಒಂದು ರೋಡು ರಸ್ತೆಯಲ್ಲಿ ನೀರು ಹೋದರೆ ಅದು ಎಲ್ಲೋಗುತ್ತೆ? ಕೆರೆಗಳಿಲ್ಲ, ಕೆರೆಗಳ ಮುಚ್ಚಿಬಿಟ್ಟಿದ್ದಾರೆ, ಎಲ್ಲ ಸೈಟ್ಗಳಾಗ್ಬಿಟ್ಟಿದೆ, ನೀರೆಲ್ಲ ಎಲ್ಲೋಗುತ್ತೆ?
ಇಲ್ಲ,
ಅದ್ರ ಬಗ್ಗೆ ಪರಿಶೀಲನೆ ಮಾಡಿ ಇಲ್ಲಿರೋ ನಮ್ಮ ಸಚಿವರಾಗಲಿ, ಎಲ್ಲ ಅಧಿಕಾರಿಗಳಾಗಲಿ, ಎಲ್ಲರೂ ಕೈ ಜೋಡಿಸಿ ನಾವು ಪಕ್ಷ ಭೇದ ಮರ್ತುಬಿಟ್ಟು ಈ ವಿಷಯದಲ್ಲಿ ಪಕ್ಷ ಭೇದ ಮರ್ತುಬಿಟ್ಟು ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮುಂದೆ ನಿಂತ್ಕೊಂಡು ಮಾಡಬೇಕು.
ಮಾಧ್ಯಮದಲ್ಲಿ ಪಕ್ಷಭೇದ ಇಲ್ಲ ನಿಮಗೆ ಬಿಡಿ, ಇಲ್ಲ.
ಯಾವ ಥರ ಪರಿಶೀಲನೆ ಮಾಡಲಿ, ನೀರು ಎಲ್ಲಿಂದ ಎಲ್ಲೋಗುತ್ತೆ, ಅದಕ್ಕೆ ಮುಂದೆ ಏನು ಮಾಡಬೇಕು, ಮೋರಿಗಳಿಗೆ ಯಾವ ಥರ ನುಗ್ಗುತ್ತೆ, ಮೋರಿ ಮಸ್ಟು ಮೋರಿಲಿರೋ ಕ್ಲೀನ್ ಮಾಡಬೇಕು.
ಫಸ್ಟ್ ಅದು
ಕ್ಲೀನ್ ಮಾಡಿ ಅದರಲ್ಲಿ ಒಳಗಡೆ ಇರೋದೆಲ್ಲ ಎತ್ತಿ ಸೈಡ್ಗೆ ಹಾಕಿ ಅವೆಲ್ಲ ಮಾಡಿದೆ ಸರ್, ಭಾಳ ಕೆಲಸ ಇದೆ ಅದು ಮಾಡ್ಬೇಕಂದ್ರೆ.
ಅಲ್ಲ, ನೀವು ಹೇಳ್ತೀರಿ ಇವಾಗ ಕೆರೆಗಳೆಲ್ಲ ಎಲ್ಲಿದೆ ಅಂತ. ಈ ಕೆರೆಗಳನ್ನ ಮುಚ್ಚಿಬಿಡ್ತಾರೆ, ಕೆರೆಗಳ ಮೇಲೆ ಬಿಲ್ಡಿಂಗ್ ಕಟ್ಟೋಕ್ಕೂ ಇವರೇ ಅವಕಾಶ ಕೊಟ್ಟಿರ್ತಾರೆ. ಈಗ ಬಂದ ನೀರು ಎಲ್ಲಿ ಸರ್ ನಿಂತ್ಕೋಬೇಕು?
ಖಂಡಿತವಾಗ ಅದನ್ನು ಅಧಿಕಾರಿಗಳು ಅದನ್ನು ಅವರೇ ಕೊಡೋದು ಪರ್ಮಿಷನು, ನಮ್ಮವರೇ ಪರ್ಮಿಷನ್ ಕೊಡೋದು, ತಿರ್ಗಾ ನಮ್ಮವರೇ ಅದಕ್ಕೆ ಅಡಿಪಾಯ ಹಾಕಿ ತಿರ್ಗಾ ತೊಂದರೆ ಆದಾಗ ಬರೋದು. ಇದನ್ನೆಲ್ಲ ಸ್ವಲ್ಪ ಕಂಟ್ರೋಲ್ ಮಾಡ್ಬೇಕು ಸರ್. ಕಂಟ್ರೋಲ್ ಮಾಡಿಲ್ಲ ಅಂದರೆ ಎಲ್ಲರೂ ಪಬ್ಲಿಕ್ಕು, ನಾವು ಅಧಿಕಾರಿಗಳು, MLAಗಳು, ಮಿನಿಸ್ಟರ್ ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಕೆಲಸ ಮಾಡಿದ್ರೆ ಇದನ್ನೆಲ್ಲ ಮುಂದೆ ಆಲೋಚನೆ ಮಾಡ್ಬೇಕು ನಾವು.
ಹೌದೆಲ್ಲ ಕೈ ಜೋಡಿಸ್ಬೇಕು.
ಈಗ ಒಂದು ದಿನ ಮಳೆ ಬಿತ್ತು ಅಂದರೆ ಇಲ್ಲಿ ಏನಾಗುತ್ತೆ ಅಂದರೆ ಎಲ್ಲ ಮುಳುಗೋಗುತ್ತೆ ನೀರು. ಇವಾಗ ನೋಡಿ, ಜಯನಗರದಲ್ಲಿ ಮೊನ್ನೆ ತುಂಬ ಜನ ಮನೆ ನೀರು ನುಗ್ಗಿಬಿಟ್ಟಿದೆ, ಆಮೇಲೆ ಬನಶಂಕರಿ ಭಾಗ ಅಲ್ಲಿ ನೀರು ನುಗ್ಗಿದೆ. ಇವೆಲ್ಲ ಈ ಥರ ತೊಂದರೆ ಇರೋದ್ರಿಂದ ಎಲ್ಲರೂ ಬಂದು ಒಟ್ಟಾಗಿ ಕೆಲಸ ಮಾಡಬೇಕು.
ಅಲ್ಲ, ಈಗ ಅವರು ಮನೆ ಕಟ್ಟೋದಕ್ಕೆ ಬಿಲ್ಡಿಂಗ್ ಕಟ್ಟೋದಕ್ಕೆ ಪ್ಲಾನಿಂಗ್ ಕೊಡ್ತಾರಲ್ಲ ಸರ್, ಅವಾಗ ಪ್ಲಾನಿಂಗ್ ಇರಲ್ವಾ ಅಲ್ಲಿ?
ಅದನ್ನು ಪರಿಶೀಲನೆ, ಅದನ್ನು ಅಧಿಕಾರಿಗಳು ಪರಿಶೀಲನೆ ಮಾಡಬೇಕು.
ದುಡ್ಡು ಕೊಟ್ಟರೆ ಯಾರು ಬೇಕಾದ್ರೂ ಕೊಟ್ಬಿಡ್ತಾರ.
ಆ ಸ್ಥಳ ಹೋಗಿ ಪರಿಶೀಲನೆ ಮಾಡಿ ಎಷ್ಟು ಯಾವ ಭಾಗಕ್ಕೆ ಏನು ಕೊಡಬೇಕು, ಇಲ್ಲಿ ಮೋರಿ ಏನು, ಆಮೇಲೆ ಮತ್ತೆ ಅಲ್ಲಿ ಯಾವ ಥರ ಪರಿಸ್ಥಿತಿ ಇದೆ ನೋಡಿ ಅವೆಲ್ಲ ಕೊಟ್ಟರೆ ಬೆಂಗಳೂರು ಉಳಿಸ್ಬೇಕು ಸರ್. ನಾವೆಲ್ಲ ಸೇರಿ ಒಗ್ಗಟ್ಟಾಗಿ ಸೇರಿ ಬೆಂಗಳೂರು ಉಳಿಸ್ಬೇಕು. ಆಮೇಲೆ ಬೇಕಾದ್ರೆ ಗ್ರೇಟರ್ ಬೆಂಗಳೂರು ಬೇರೆ ಬೆಂಗಳೂರೆಲ್ಲ ಮಾಡಲಿ, ಅದಕ್ಕೆ ನಾವೆಲ್ಲ ಸಹಕಾರ ಕೊಡ್ತೀವಿ ಸರ್ ಖಂಡಿತವಾಗೂ.
ಅಲ್ಲ, ಗ್ರೇಟರ್ ಬೆಂಗಳೂರು ಅಂದ್ರೆ ಒಂದಷ್ಟು ಅಭಿವೃದ್ಧಿಗೆ ಮತ್ತೊಂದು ಹೆಜ್ಜೆ. ನೀವು ಅದನ್ನೇ ಬೇಡ ಅಂದ್ರೆ ಹೇಗೆ?
ಗ್ರೇಟರ್ ಬೆಂಗಳೂರು ಏನು ಸರ್ ಇವಾಗಿರೋದು ಇದನ್ನು ಮೇಂಟೈನ್ ಮಾಡಿ, ಇದನ್ನು ಮೇಂಟೈನ್ ಮಾಡಬೇಕು ಫಸ್ಟು ಸರ್.
ನೀವು ಹೇಳ್ತೀರಿ ಇದನ್ನು ಫಸ್ಟ್ ಮೇಂಟೈನ್ ಮಾಡಿ, ಆಮೇಲೆ ಅದನ್ನು ಹೋಗೋಣ.
ಇದು ಸಾವಿರಾರು ಕೋಟಿ ಮಾಡ್ತಾರೆ, ಆಮೇಲೆ ಮಳೆ ಬಂದು ಕೊಚ್ಚೋಗ್ಬಿಡುತ್ತೆ, ಅದೆಲ್ಲ ಎಲ್ಲೋಗುತ್ತೆ ದುಡ್ಡು? ಎಲ್ಲ ಸಾರ್ವಜನಿಕ ಆಸ್ತಿ ಪಾಲು ಎಲ್ಲ ಎಲ್ಲ ನೋಡಿ ಸರ್, ದುಡ್ಡು ತುಂಬ ಲೂಟಿ ಮಾಡ್ತಾ ಇದ್ದಾರೆ, ಭಯಂಕರ ಲೂಟಿ ಮಾಡ್ತಾ ಇದ್ದಾರೆ.
ಲೂಟಿ ಮಾಡ್ತಾ ಇದ್ದಾರೆ, ಪ್ಲಾನಿಂಗ್ ಹಾಕೋದು, ಲೂಟಿ ಮಾಡೋದು, ಕೊಡೋ ಹಾಗಿಲ್ಲ.
ಅಷ್ಟೇ. ಆದ್ದರಿಂದ ದಯವಿಟ್ಟು ನಾನು ಅಧಿಕಾರಿಗಳಿಗೆ ಆಗಲಿ, ಮತ್ತು ಆಮೇಲೆ ನಮ್ಮ ಉಸ್ತುವಾರಿ ಸಚಿವರಾದ DK Shivakumar ಅವ್ರುಗಳು ನಮ್ಮ ಮನವಿ, ಪ್ಲಸ್ ಎಲ್ಲ ಕಡೆ ಬೆಂಗಳೂರು ಉಸ್ತುವಾರಿ ಸಚಿವರು ಅವರೇ ಇರೋದ್ರಿಂದ ಅವ್ರಿಗೆ ಎಲ್ಲ ಸುತ್ತಲಿ ಏನು ಪ್ರಾಬ್ಲಮ್ ಇದೆ ಅಧಿಕಾರಿಗಳನ್ನ ಹಾಕ್ಕೊಂಡು ಇಲ್ಲಿ ಏನು ಪರಿಶೀಲನೆ ಮಾಡಬೇಕು.
ಓಕೆ,
ಯಾಕಂದರೆ ಬೆಂಗಳೂರು ಭಾಳ ದೊಡ್ಡ ಬೃಹತ್ಗಾದ ಬೆಳೀತಾ ಇದೆ ಸರ್. ಆದ್ದರಿಂದ ಇವರು ದಯವಿಟ್ಟು ನಾನು ಕೈ ಮುಕ್ಕೊಂಡು ಕೇಳೋದು ಇಷ್ಟೇ, ಪರಿಶೀಲನೆ ಮಾಡಿ ಅಲ್ಲಿರೋ ಒಂದೊಂದು ಕ್ಷೇತ್ರಕ್ಕೆ ಟೈಮ್ ಕೊಟ್ಟವರು ಪರಿಶೀಲನೆ ಮಾಡಿ ರಸ್ತೆ ಅಲ್ಲಿ ಏನೇನು ಯಾವ ಅವಸ್ಥೆ ಇದೆ, ಏನೇನು ಮಾಡ್ಬೇಕು ಅಂದ್ಬಿಟ್ಟು ಅಧಿಕಾರಿಗಳನ್ನ ಒಂದು ಮೀಟಿಂಗ್ ಕರೆಸಿ ಇವೆಲ್ಲ ಮಾಡಿ ಪರಿಶೀಲನೆ ಮಾಡಿ ದಯವಿಟ್ಟು ಇಷ್ಟೊಂದು ನಾನು ಕೇಳ್ಕೊತೀನಿ ಸರ್.
ಹೌದು ಹೌದು ಹೌದು. ಸರ್, ಈಗ ನೀವು ಎಷ್ಟು ವರ್ಷದಿಂದ ಬೆಂಗಳೂರಿನಲ್ಲಿ ಇದ್ದೀರಾ?
ಸರ್, ನಾನು ಹುಟ್ಟಿದ್ದು ಬೆಳೆದಿದ್ದೆಲ್ಲ ಬೆಂಗಳೂರೇ, 46 ವರ್ಷ ನನಗೀಗ.
ಬೆಂಗಳೂರಲ್ಲಿ.
ಹಾಂ
ಓಕೆ, ನೀವು ಕಂಡಂಗೆ ಅವಾಗ ಹೇಗಿತ್ತು, ಇವತ್ತು ಇವಾಗ ಹೇಗಿದೆ ಬೆಂಗಳೂರು?
ಸರ್, ಆಗ ರಸ್ತೆ ಖಂಡಿತ ಸರ್, ರಸ್ತೆ ಆಗ ಕಾಂಕ್ರೀಟ್ ಆಗ್ತಾ ಇರಲಿಲ್ಲ, ಮಣ್ಣಿತ್ತು.
ಅನೇಕ ಜನರ ಆಡಳಿತ ನೋಡ್ಬಿಟ್ಟಿದ್ದೀರಾ ನೀವು.
ಆಗ ಮಳೆ ನೀರು ಬಂತು ಅಂದರೆ ಏನಾಗೋದು ಅಂದರೆ ಮಣ್ಣು ಹೀರ್ಕೊಳೋದು. ಈಗ ಏನಾಗಿದೆ, ರಸ್ತೆಯಲ್ಲೆಲ್ಲ ಫುಲ್ಲು ಕಾಂಕ್ರೀಟ್ ಹಾಕೊಂಡಿದ್ದಾರೆ, ಕಾಂಕ್ರೀಟ್ ಹಾಕಿ ಎಲ್ಲ ಮಾಡಿಬಿಟ್ಟಿದ್ದಾರೆ, ಕೆರೆ ಎಲ್ಲ ಮುಚ್ಚಿದ್ದಾರೆ, ಸೈಟ್ಗಳು ಕಟ್ಟಿದ್ದಾರೆ, ಮನೆಗಳೆಲ್ಲ ಕಟ್ಟಿದ್ದಾರೆ. ನೀರೆಲ್ಲೋಗುತ್ತೆ? ಅದಕ್ಕೇನು ಪ್ಲ್ಯಾನ್ ಮಾಡಿದ್ದೀರಾ? ಅದನ್ನು ಒಂದು ಮೀಟಿಂಗ್ ಮಾಡಿ ಸರ್. ಎಲ್ಲೋಗುತ್ತೆ ನೀರು? ಮನೆಗಳೆಲ್ಲ ಕಟ್ಬಿಟ್ರೆ ನೀರು ಎಲ್ಲೋಗುತ್ತೆ? ರಸ್ತೆಯಲ್ಲಿ ಹೋಗುತ್ತೆ. ರಸ್ತೆ ಹಾಕಿರೋದೆಲ್ಲ ಹೋಗುತ್ತಾ? ತಾರು ಹೋಗುತ್ತೆ, ಕಾಂಕ್ರೀಟ್ ಹೋಗುತ್ತೆ.
ಹೌದು,
ನೀರು ಎಲ್ಲಿ ಇಟ್ಕೊಳುತ್ತೆ? ಬೋರ್ಗೆಲ್ಲ ನೀರು ಎಲ್ಲಿ ಬರುತ್ತೆ? ಅದಕ್ಕೆ ಒಂದು ಸ್ವಲ್ಪ ಒಂದು 2 ಅಡಿನೋ 3 ಅಡಿನೋ ಸೈಡಲ್ಲಿ ಭಾಗ ಬಿಟ್ಟು, ಸೊ ಕೋರಿಕೆ ಅದು ಅಂದರೆ ಭೂಮಿ ತಗೋಬೇಕು, ನೀರು ಹೀರ್ಕೊಳೋಕೆ ವ್ಯವಸ್ಥೆ ಮಾಡಿ, ಹಾಂ ಮಾಡಿ, ಅದೆಲ್ಲ ಮಾಡಿ ಪರಿಶೀಲನೆ ಮಾಡಿ.
ಓಕೆ, ಹೀರ್ಕೊಳ್ಳೋ ಥರ ಎಲ್ಲ. ಹಾಂ ಹಾಂ, ಹಿಂಗು ಗುಂಡಿಗಳನ್ನ ಮಾಡಬೇಕು. ದೊಡ್ಡ ದೊಡ್ಡ ಕಾಂಪ್ಲೆಕ್ಸ್ಗಳು, ದೊಡ್ಡ ದೊಡ್ಡ ಮಾಲ್ಗಳೆಲ್ಲ ರಾಜಕಾಲುವೆ ಮುಚ್ಚಿಬಿಟ್ಟಿವೆ ಕೆಲವೊಂದು. ಇವೆಲ್ಲ ಕೂಡ ರೆಡಿ ಆಗ್ಬೇಕಲ್ವ ಸರ್? ಮತ್ತೆ ಹೆಂಗ್ ಸರ್ ಇವೆಲ್ಲ?
ಅದೇ ಸರ್, ದೊಡ್ಡ ಕಾಂಪ್ಲೆಕ್ಸ್
ದುಡ್ಡು ಕೊಟ್ಬಿಟ್ಟೆ ಸಾಕು, ನಿಂಗೆ ಏನು ಬೇಕಾದ್ರೂ ಲೈಸೆನ್ಸ್ ಕೊಟ್ಬಿಡೋದು,
ಕಟ್ಟಿರೋದ್ರಿಂದ ನೀರೆಲ್ಲಿ ಹೋಗುತ್ತೆ? ಅಲ್ಲಲ್ಲಿ ನೀರು ಹೋಯ್ತೆ.
ಹಿಂಗೆ ಬರಬೇಕು.
ಟಿವಿಲಿ ನೀವು ಆ ನ್ಯೂಸಲ್ಲಿ ನೋಡ್ತಾ ಇದ್ದೀರಾ, ಆ ಮನೆಗೆ ಇಷ್ಟು ನೀರು ನುಗ್ತು, ಈ ಮನೆಗೆ ಇಷ್ಟು ನೀರು, ಅದರಿಂದನೇ ತೊಂದರೆ. ಅಲ್ಲಲ್ಲಿ ಕಾಂಪ್ಲೆಕ್ಸ್ ರಾಜ್ ಕಾಲುವೆ ಜಾಗದಲ್ಲಿ ಮನೆ ಕಟ್ಟಿರೋದಾಗಲಿ, ಆಮೇಲೆ ಮತ್ತು ಕಾಂಪ್ಲೆಕ್ಸ್ ಕಟ್ಟಿರೋದಾಗಲಿ, ಅವೆಲ್ಲ ಫಸ್ಟು ಪರಿಶೀಲನೆ ಮಾಡಿ ದಯವಿಟ್ಟು ನಾನು ಅದೊಂದು ಕೇಳ್ಕೊತೀನಿ ಸರ್, ಪ್ಲೀಸ್.
ಗ್ರೇಟರ್ ಬೆಂಗಳೂರು ಬೇಡ,
ಸರ್ ಬೇಡ ಸರ್, ಗ್ರೇಟರ್ ಬೆಂಗಳೂರು ಬೇಡ, ಸದ್ಯಕ್ಕಿರೋ ಬೆಂಗಳೂರು ಉಳಿಸಿ ಸರ್.
ಬೃಹತ್ ಬೆಂಗಳೂರನ್ನೇ ಮೇಂಟೈನ್ ಮಾಡಿ.
ಖಂಡಿತ ಸರ್, ಬೃಹತ್ ಬೆಂಗಳೂರನ್ನೇ ಉಳಿಸಿ. ಇದನ್ನಲ್ಲೇ ನೀವು ಪರಿಶೀಲನೆ ಮಾಡಿ ಇದನ್ನು ಅಭಿವೃದ್ಧಿ ಪಡಿಸಿದ ಮೇಲೆ ಖಂಡಿತ ನೀವು ಗ್ರೇಟರ್ ಬೆಂಗಳೂರನ್ನ ಮಾಡಿ ಏನಾದರೂ ಮಾಡಿ ಸರ್.
ಬೆಂಗಳೂರಲ್ಲಿ ಕೂಡ ಸಿಕ್ಕಾಪಟ್ಟೆ ಅವ್ಯವಸ್ಥೆಗಳಿದೆ. ಫಸ್ಟು ಈಗ ಕೆಲವೊಂದು ಬಿಲ್ಡಿಂಗ್ಗಳು, ಕಾಂಪ್ಲೆಕ್ಸ್ಗಳು, ದೊಡ್ಡ ದೊಡ್ಡ ಮಾಲ್ಗಳು ಕಟ್ಟಬೇಕಾದ್ರೆ ಆಗ ಬೇರೆ ಬೇರೆ ಮನೆಗಳು ಕೂಡ ಕಟ್ಟಬೇಕಾದ್ರೆ ಲೈಸೆನ್ಸ್ಗಳು ಕೊಡ್ತಿರಲ್ಲಪ್ಪ. ಹಾಂ, ಸೊ ನೀವು ಅಲ್ಲಿಗೆ ನೀವೆಲ್ಲ ಗ್ರಾಫ್ ಎಲ್ಲ ಮಾಡ್ಕೊಟ್ಟಿರ್ತಾರೆ, ಅದೆಲ್ಲ ಕರೆಕ್ಟಾಗಿ ಎಲ್ಲ ಅಬ್ಸರ್ವ್ ಮಾಡಬೇಕಲ್ವ. ಈ ಸಿಕ್ಕಾಬಣ್ಣ ಬಟ್ಟೆ ಬಂದಾಗೆ ಏನು ಲೈಸೆನ್ಸ್ಗಳು ಕೊಟ್ಬಿಡೋದು, ಆಮೇಲೆ ಮಳೆ ನೀರು ಬರ್ತಾ ಇದೆ, ಮನೆ ನುಗ್ತಾ ಇದೆ ಅಂತ ಕಂಪ್ಲೇಂಟ್ ಮಾಡಿದ್ರೆ ಏನು ಪ್ರಾಬ್ಲಮ್, ಏನು ಸಮಸ್ಯೆ ಹೇಳಿ? ಸೊ ಎನಿವೇಸ್, ಗ್ರೇಟರ್ ಬೆಂಗಳೂರು ಬೇಡ, ಬೃಹತ್ ಬೆಂಗಳೂರನ್ನೇ ಇನ್ನೂ ಸ್ವಲ್ಪ ಚೆನ್ನಾಗಿ ಉತ್ತಮ ಮಟ್ಟಕ್ಕೆ ಕರ್ಕೊಂಡು ಹೋಗಿ ಆಮೇಲೆ ಗ್ರೇಟರ್ ಬೆಂಗಳೂರಿಗೆ ಕೂಡ ನಾವು ದಾಪುಗಾಲು ಇಡೋಣ. ಅಭಿವೃದ್ಧಿಗೆ ನಾವೇನು ಅಡ್ಡಗಾಲು ಇಡ್ತಾ ಇಲ್ಲ, ಕುಂಠಿತ ಮಾಡೋಂಥ ಕೆಲಸಗಳು ಮಾಡ್ತಿಲ್ಲ. ಸೊ ಬೃಹತ್ ಬೆಂಗಳೂರು ಸ್ವಲ್ಪ ಮೇಂಟೈನ್ ಮಾಡಿ, ಆಮೇಲೆ ಗ್ರೇಟರ್ ಬೆಂಗಳೂರು ಮಾಡಿ ಅಂತ ಸಾರ್ವಜನಿಕರು ಹೇಳ್ತಿರುವಂಥದ್ದು. ಹಾಗೆ ಮಾಧ್ಯಮ ಸಂಪಾದಕರು ಕೂಡ ಹೌದು. ಎಷ್ಟೊತ್ತು ರೈಟ್ ನ್ಯೂಸಲ್ಲಿ ನಾನು ಶ್ರೀ, ನಮಸ್ಕಾರ.
ಇದು wrightnews.